ಸ್ನೇಹಿತರೆ ನಮಸ್ಕಾರ, ಕಲಿಯುಗ ಚಾನಲ್ಗೆ ಸ್ವಾಗತ. ನೈಜ ಆಧಾರಿತ ಘಟನೆಯನ್ನು ನಿಮ್ಮ ಮುಂದೆ ತರುವ ನನ್ನ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಭೂಮಿಯ ಮೇಲೆ ಮನುಷ್ಯ ಹೇಗೆ ಹುಟ್ಟಿದ? ನಮ್ಮಲ್ಲಿ ಮಂಗನಿಂದ ಮಾನವ ಅನ್ನೋ ಮಾತಿದೆ. ಹಾಗಾದರೆ ಇದು ಎಷ್ಟರ ಮಟ್ಟಿಗೆ ನಿಜ? ಆಗಿನ ಕಾಲದ ಆದಿಮಾನವರಿಂದ ಈಗಿನ ಕಾಲದ ಆಧುನಿಕ ಮಾನವರವರೆಗೆ ಹೇಗೆ ಬದಲಾವಣೆ ಆದ? ಈಗಲೂ ಆದಿಮಾನವರು ಇದ್ದಾರಾ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ನೈಜ ಆಧಾರಿತ ಘಟನೆಯನ್ನು ನಿಮ್ಮ ಮುಂದೆ ತರುವ ಪ್ರಯತ್ನ ಮಾಡ್ತೇನೆ. ನಾನು ಇವತ್ತು ಮಾನವ ಹೇಗೆ ಭೂಮಿ ಮೇಲೆ ಹುಟ್ಟುಕೊಂಡ ಅನ್ನೋದರ ಬಗ್ಗೆ ಶಾಸ್ತ್ರಜ್ಞರು ಮತ್ತು ಸೈಂಟಿಫಿಕ್ಗಳು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ಮಾತ್ರ ನಿಮಗೆ ಹೇಳ್ತೇನೆ. ಭೂಮಿ ಒಂದು ಸಮಯದಲ್ಲಿ ಅಗ್ನಿಯ ಕೊಳದಂತೆ ಉರಿಯುತ್ತಾ ಇತ್ತು. ಅಂತಹ ಸಮಯದಲ್ಲಿ ನೀರು ಆವಿಯ ರೂಪದಲ್ಲಿ ಭೂಮಿಯನ್ನು ಆವರಿಸಿಕೊಳ್ಳೋಕೆ ಶುರು ಮಾಡಿತ್ತು. ಕಾಲಕ್ರಮೇಣವಾಗಿ ಭೂಮಿ ನೀರಿನಿಂದಾಗಿ ತಣ್ಣಗಾಗ್ತಾ ಇದ್ದಂತೆ ಸುತ್ತಮುತ್ತಲಿರುವ ಗಾಳಿಗಳೆಲ್ಲವೂ ಮೋಡಗಳ ರೂಪದಲ್ಲಿ ತಯಾರಾಗಿ ಭೂಮಿಯು ತಣ್ಣಗಾಗ್ತಾ ಇದ್ದಂತೆ ಮೋಡಗಳು ಭಾರವಾಗಿ ಮೋಡಗಳಲ್ಲಿ ನೀರೆಲ್ಲ ಮಳೆಯ ರೂಪದಲ್ಲಿ ಭೂಮಿಯ ಮೇಲೆ ಬೀಳೋಕೆ ಶುರುವಾಗಿತ್ತೆ. ಇದೇ ಸಮಯಕ್ಕೆ ಭೂಮಿಯ ಬಿಸಿಯಿಂದ ಮತ್ತು ಸೂರ್ಯನ ಶಾಖದಿಂದ ಭೂಮಿಯ ಮೇಲೆ ಬಿದ್ದಿರೋ ನೀರೆಲ್ಲ ಮತ್ತೆ ಆವಿಯಾಗಿ ಮೋಡಗಳಾಗಿ ಮತ್ತೆ ಮಳೆಯಾಗಿ ಬೀಳುತ್ತೆ. ಹೀಗೆ ಇಂತಹ ಪ್ರಕ್ರಿಯೆಗಳು ಲಕ್ಷಾಂತರ ವರ್ಷಗಳ ಕಾಲ ನಡೆಯುತ್ತೆ. ಕೊನೆಗೂ ಭೂಮಿಯನ್ನು ಈ ಮಳೆ ಸಂಪೂರ್ಣವಾಗಿ ತಂಪಾಗಿಸುತ್ತೆ. ಭೂಮಿ ತಂಪಾದ ನಂತರ ಮಳೆಯ ರೂಪದಲ್ಲಿ ಬಿದ್ದ ನೀರೆಲ್ಲ ಸ್ವಲ್ಪ ಮಟ್ಟಿಗೆ ಆವಿಯಾಗುತ್ತೆ, ಇನ್ನು ಸ್ವಲ್ಪ ಮಟ್ಟಿಗೆ ಭೂಮಿಯ ಮೇಲೆ ಉಳಿದು ಬಿಡುತ್ತೆ. ಆ ನೀರೇ ಕೊನೆಗೆ ಸಮುದ್ರವಾಗಿ ಮತ್ತು ಸರೋವರದ ರೂಪದಲ್ಲಿ ಉಳಿದು ಬಿಡುತ್ತೆ. ಈ ಮಳೆಯ ನೀರೆಲ್ಲ ಭೂಮಿಯ ಮೇಲೆ ತಗ್ಗು ಮತ್ತು ಸೀಳಾದ ಪ್ರದೇಶಗಳಲ್ಲಿ ಸೇರಿ ಅವೇ ಇಂದು ಸಮುದ್ರ ಸರೋವರಗಳಾಗಿವೆ ಎಂದು ಖಗೋಳಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. ಹೀಗೆ ಸಮುದ್ರಗಳು ಹುಟ್ಟಿಕೊಂಡಿವೆ. ಸಮುದ್ರಗಳು ಹುಟ್ಟಿಕೊಂಡ ಸ್ವಲ್ಪ ಕಾಲದಲ್ಲಿ ಸಮುದ್ರದ ಆಳದಲ್ಲಿ ಸ್ವಲ್ಪ ಪ್ರಮಾಣದ ಬಿಸಿ ವಾತಾವರಣದಿಂದಾಗಿ hydrogen, carbon, H2O, phosphorus, amino acid, ಮಿನರಲ್ಸ್ಗಳಂಥ ಕೆಲವು ಕೆಮಿಕಲ್ಗಳ ಮಧ್ಯೆ ಸಮುದ್ರದ ಗರ್ಭದಲ್ಲಿ ರಿಯಾಕ್ಷನ್ ಆಗಿ ಏಕೀಕರಣ ಜೀವಿ ಹುಟ್ಟಿಕೊಳ್ಳುತ್ತೆ. ಇದೇ ಭೂಮಿಯ ಮೇಲೆ ಹುಟ್ಟಿದ ಮೊಟ್ಟ ಮೊದಲ ಜೀವಿ. ಇದನ್ನು ಪ್ರೋಕ್ಯಾರಿಯಟ್ ಎಂದು ಕರೆಯುತ್ತಾರೆ. ಭೂಮಿ ಹುಟ್ಟಿ ಸುಮಾರು 450 ಕೋಟಿ ವರ್ಷಗಳಾಗಿದ್ದರೆ ಈ ಏಕೀಕರಣ ಜೀವಿ ಹುಟ್ಟಿದ್ದು ಭೂಮಿ ಹುಟ್ಟಿ 20 ಕೋಟಿ ವರ್ಷಗಳ ನಂತರ ಹುಟ್ಟಿದೆ. ಈ ಏಕೀಕರಣ ಜೀವಿಯಿಂದ ಬ್ಯಾಕ್ಟೀರಿಯಾ, ಸೈನೋಬ್ಯಾಕ್ಟೀರಿಯಾ ಹುಟ್ಟಿಕೊಂಡಿದೆ. ಈ ಸೈನೋಬ್ಯಾಕ್ಟೀರಿಯಾ ಎನ್ನುವುದು ಪೂರ್ತಿ ಹರಡಿಕೊಳ್ಳುವುದರಿಂದ ಇವು ಆಕ್ಸಿಜನ್ ಅನ್ನು ಬಿಡುಗಡೆ ಮಾಡೋಕೆ ಶುರು ಮಾಡ್ತವೆ. ಇದರಿಂದ ಇನ್ನು ಕೆಲ ಜೀವಿಗಳು ಹುಟ್ಟೋಕೆ ಒಂದು ಸೋರ್ಸ್ ತರ ಉಪಯೋಗವಾಗುತ್ತೆ. ಇಲ್ಲಿಂದ ಸ್ನೇಹಿತರೆ, ಜೀವಿಗಳ ಹುಟ್ಟು ಇನ್ನೂ ಬೇಗ ಬೇಗ ಶುರುವಾಗುತ್ತೆ. ಈ ಬ್ಯಾಕ್ಟೀರಿಯಾಗಳು ಪರಿವರ್ತನೆ ಆಗ್ತಾ ಆಗ್ತಾ ನೀರಿನಲ್ಲಿ ಜೀವಿಗಳು ಹುಟ್ಟೋಕೆ ಶುರುವಾಗುತ್ತೆ. ಅಂದರೆ ಕೆಲ ಜಾತಿಯ ಮೀನುಗಳು ಮತ್ತು ನೀರಿನ ಮೇಲೂ ಹುಟ್ಟಿಕೊಂಡಂತಹ ಮೊಸಳೆಗಳು ಹುಟ್ಟೋಕೆ ಶುರುವಾಗುತ್ತೆ. ಹೀಗೆ ಮುಂದೆ ಉರಿದಂತೆ ಡೈನೋಸರ್ಗಳು ಹುಟ್ಟುಕೊಳ್ಳುತ್ತವೆ. ಕಾಲ ಕಳೆದಂತೆ ನಾಲ್ಕು ಕಾಲುಗಳ ಪ್ರಾಣಿಗಳು, ಪಕ್ಷಿಗಳು, ಮರಗಳು, ಕೀಟಗಳು ಹುಟ್ಟೋಕೆ ಶುರುವಾಗುತ್ತೆ. ಆದರೆ ಭೂಮಿಯ ಮೇಲೆ ಬರೀ ಪ್ರಾಣಿ, ಗಿಡ, ಪಕ್ಷಿಗಳೇ ಬದುಕ್ತಾ ಇದ್ದಂತಹ ಸಮಯದಲ್ಲಿ ಸುಮಾರು 6.5 ಕೋಟಿ ವರ್ಷಗಳ ಹಿಂದೆ ಒಂದು ಆಸ್ಟ್ರಾಯ್ಡ್ ಸಡನ್ ಆಗಿ ಬಂದು ಭೂಮಿಯ ಮೇಲೆ ಬೀಳುತ್ತೆ. ಇದರಿಂದ ಮತ್ತೆ ಭೂಮಿ ಮೇಲಿರೋ ಜೀವಿಗಳೆಲ್ಲ ಸುಮಾರು 95% ಅಷ್ಟು ಜೀವಿಗಳು ನಾಶವಾಗಿ ಬಿಡುತ್ತೆ. ಇವುಗಳಲ್ಲಿ ಮುಖ್ಯವಾಗಿ ಡೈನೋಸರ್ಗಳು ನಾಶವಾಗುತ್ತೆ.
ಭೂಮಿಯ ಮೇಲೆ ರಂಧ್ರಗಳನ್ನು ಕೊರೆದು ಭೂಮಿಯ ಕೆಳಗೆ ಬದುಕುವ ಕೆಲವು ಇಲಿಯಂಥ ಪ್ರಾಣಿಗಳು ಮಾತ್ರ ಇದರಿಂದ ಬದುಕುಳಿದಿರುತ್ತವೆ. ಆದರೆ ಮತ್ತೆ ಭೂಮಿ ಆಸ್ಟ್ರಾಯ್ಡ್ ದುರಂತದಿಂದ ಮೊದಲಿನ ಸ್ಥಿತಿಗೆ ಮರಳೋಕೆ ಲಕ್ಷಾಂತರ ವರ್ಷಗಳು ಹಿಡಿಯುತ್ತದೆ. ಇದೇ ಸಮಯದಲ್ಲಿ ಉಳಿದಂಥ 5% ಜೀವಿಗಳಿಂದ ಇನ್ನೂ ಕೆಲವು ಜೀವಿಗಳು ಹುಟ್ಟುಕೊಳ್ಳೋಕೆ ಶುರುವಾಗ್ತದೆ. ಸ್ನೇಹಿತರೆ, ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಏನು ಅಂದರೆ, ಈ ಡೈನಾಸರ್ಗಳು ನಾಶವಾಗುವ ಸಂದರ್ಭದಲ್ಲಿ ಮನುಷ್ಯ ಹುಟ್ಟಿರಲಿಲ್ಲ ಅಂತ. ಎಷ್ಟೋ ಜೀವರಾಶಿಗಳು ಹುಟ್ಟಿ ಎಷ್ಟೋ ವರ್ಷಗಳ ನಂತರ ಈ ಮಾನವನ ಹುಟ್ಟು ಶುರುವಾಗುತ್ತೆ. ಆದರೆ ಮಂಗನಿಂದ ಮಾನವ ಅಂತ ಎಲ್ಲ ಹೇಳ್ತಾ ಬಂದಿದ್ದಾರೆ. ಆದರೆ ಅಸಲಿಗೆ ನಿಜ ಏನೆಂದರೆ, ಮನುಷ್ಯರು, ಕೋತಿಗಳು, ಚಿಂಪಾಂಜಿಗಳು ಎಲ್ಲವೂ ಹುಟ್ಟೋಕೆ ಮೂಲ ಒಂದು ಬೇರೆ ರೀತಿಯ ಜೀವಿ. ಇದು ನೋಡೋಕೆ ಬಾಲವಿಲ್ಲದ ಕೋತಿಯ ಹಾಗೆ ಇರುತ್ತೆ. ಈ ಜೀವಿ ಮರಗಿಡಗಳ ಮೇಲೆ ಜೀವಿಸ್ತಾ ಇತ್ತು. ಈ ಜೀವಿ ಮೊದಲಿಗೆ ಆಫ್ರಿಕಾ ಕಾಡುಗಳಲ್ಲಿ ಬದುಕ್ತಾ ಇತ್ತು. ಕಾಲಕ್ರಮೇಣ ವಾತಾವರಣ ಪರಿಸ್ಥಿತಿಗಳು ಬದಲಾಗ್ತಾ ಇದ್ದಂತೆ ಸುಮಾರು 3 ಕೋಟಿ ವರ್ಷಗಳವರೆಗೆ ಈ ಜೀವಿಯಲ್ಲಿ ಬಂದಿರುವ ಬದಲಾವಣೆ ಆಧಾರವಾಗಿ ಈ ಜೀವಿಯಿಂದ ಮನುಷ್ಯರು, ಚಿಂಪಾಂಜಿಗಳು, ಕೋತಿಗಳು ಹುಟ್ಟುಕೊಳ್ತವೆ. ಆಗಿನಿಂದ ಕೋತಿಗಳು, ಚಿಂಪಾಂಜಿಗಳು, ಏಪ್ಸ್ಗಳು ಬೇರ್ಪಡೆಗೊಳ್ತಾ ಒಂದೊಂದು ಪ್ರಭೇದಗಳಾಗ್ತಾ ಬಂದಿವೆ. ಈ ಏಪ್ಸ್ಗಳಿಂದಲೇ ಮನುಷ್ಯನಾಗಿ ಬದಲಾಗ್ತಾ ಬಂದಿದ್ದಾನೆ. ಸ್ನೇಹಿತರೆ, ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಮನುಷ್ಯರು ಮತ್ತು ಚಿಂಪಾಂಜಿಗಳು ಎರಡು ಹುಟ್ಟಿಗೆ ಕಾರಣ ಒಂದೇ ಎಂದು. ಅದೇ ಆ ಬಾಲವಿಲ್ಲದೆ ಇರೋ ಕೋತಿಯ ಆಕಾರದಲ್ಲಿರೋ ಜೀವಿ. ಆದರೆ ಸ್ನೇಹಿತರೆ, ನಿಮಗೆಲ್ಲ ಸಾಮಾನ್ಯವಾಗಿ ಕಾಡೋ ಪ್ರಶ್ನೆ ಏನೆಂದರೆ, ಚಿಂಪಾಂಜಿಗಳು ಇಂದಿಗೂ ಹಾಗೆ ಉಳಿದಿವೆ, ಆದರೆ ಮಾನವ ಮಾತ್ರ ಏಪ್ಸ್ನಿಂದ ಹೇಗೆ ಬದಲಾವಣೆ ಆಗಿದ್ದಾನೆ ಅಂತ, ಆ ಪ್ರಕ್ರಿಯೆ ಹೇಗೆ ಶುರು ಆಯಿತು ಅಂತ ನೋಡೋದಾದರೆ ಸ್ನೇಹಿತರೆ, ಈ ಏಪ್ಸ್ಗಳ ಹುಟ್ಟು ಆಫ್ರಿಕಾ ಕಾಡುಗಳಲ್ಲಿ ಪ್ರಾರಂಭವಾಗಿದೆ. ಅಂದರೆ ಸ್ನೇಹಿತರೆ, ಮಾನವನ ಹುಟ್ಟು ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಫ್ರಿಕಾದ ಕಾಡುಗಳಲ್ಲಿ ಶುರುವಾಗಿದ್ದು, ಈ ಏಪ್ಸ್ಗಳು ಪ್ರಶಾಂತವಾಗಿ ಕಾಡುಗಳಲ್ಲಿ ಬದುಕ್ತಾ ಇದ್ದಾಗ ಕೆಲವು ಭೌಗೋಳಿಕ ಕಾರಣಗಳಿಂದ ಮಳೆ ನಿಂತು ಹೋಗಿಬಿಡುತ್ತೆ. ಇದರಿಂದ ಬಹಳಷ್ಟು ಮರಗಿಡಗಳು ಸತ್ತು ಹೋಗ್ತವೆ. ಹೀಗಾಗಿ ಮರಗಳನ್ನೇ ಆಧಾರವಾಗಿ ಮಾಡಿಕೊಂಡು ಬದುಕ್ತಾ ಇದ್ದ ಏಪ್ಸ್ಗಳೆಲ್ಲವೂ ಆಹಾರಕ್ಕಾಗಿ ತುಂಬಾ ದೂರ ಪ್ರಯಾಣ ಮಾಡಬೇಕಾಗಿ ಬರುತ್ತದೆ. ಇದರಿಂದ ಏಪ್ಸ್ಗಳು ಭೂಮಿಯ ಮೇಲೆ ಎಲ್ಲಾ ರೀತಿಯ ಹವಾಮಾನಗಳಿಗೂ ಹೊಂದಿಕೊಳ್ಳೋಕೆ ಶುರು ಮಾಡ್ತವೆ. ಈ ಕ್ರಮದಲ್ಲಿ ನೂರಾರು ವರ್ಷಗಳ ನಂತರ ಇವುಗಳಲ್ಲಿ ಆದ ಬದಲಾವಣೆ ಆಧಾರವಾಗಿ ಇವುಗಳಿಂದ ಗೋರಿಲ್ಲಾ, ಚಿಂಪಾಂಜಿ, ಒರಂಗುಟಗಳು ಮತ್ತು ಮನುಷ್ಯರು ವಿವಿಧ ರೀತಿಯ ಜೀವಿಗಳ ರಾಶಿಗಳು ಬದಲಾವಣೆಯನ್ನು ಕಂಡಿವೆ. ಸ್ನೇಹಿತರೆ, ನಮಗೆಲ್ಲ ಮಂಗನಿಂದ ಮಾನವ ಅಂತ ಶಾಲೆಗಳಲ್ಲಿ ಹೇಳ್ಕೊಟ್ಟಿದ್ದಾರೆ. ಆದರೆ ನಿಜ ಏನೆಂದರೆ ಮಾನವ ಕೋತಿಯಿಂದಾಗಿ ಹುಟ್ಟಿಲ್ಲ, ಏಪ್ಸ್ಗಳಿಂದ ಬದಲಾಗ್ತಾ ಹುಟ್ಟಿಕೊಂಡಿದ್ದಾನೆ. ಆದರೆ ಈ ಕೋತಿಗಳು, ಚಿಂಪಾಂಜಿಗಳು ಮನುಷ್ಯರಿಗೆ ಒಂದು ರೀತಿಯ ಹತ್ತಿರದ ಸಂಬಂಧಿಕರು ಅನ್ನೋದು ಬಿಟ್ಟರೆ ಮಂಗನಿಂದ ಮಾನವ ಅನ್ನುವುದು ಮೂಲ ಅಲ್ಲ. ಇದೇ ಒಂದು ಕಾರಣಗಳಿಂದ ಮನುಷ್ಯರ DNA ಕೋತಿಗಳ DNA 90% match ಆಗುತ್ತೆ. ಆದರೆ ಚಿಂಪಾಂಜಿಗಳ DNAಗೆ ಮತ್ತು ಮನುಷ್ಯರ DNAಗೆ 98% ಮ್ಯಾಚ್ ಆಗುತ್ತೆ. ಸ್ನೇಹಿತರೆ, ಈ ಏಪ್ಸ್ಗಳು ಹೇಗೆ ಸಂಪೂರ್ಣವಾಗಿ ಮಾನವರಾಗ್ತಾರೆ ಅಂತ ನೋಡೋದಾದರೆ, ಏಪ್ಸ್ಗಳು ಆಹಾರಕ್ಕಾಗಿ ತುಂಬಾ ದೂರ ಪ್ರಯಾಣ ಮಾಡೋಕೆ ಶುರು ಮಾಡ್ತವೆ. ಆಗ ನಿಧಾನವಾಗಿ 4 ಕಾಲ್ಗಳಿಂದ ಚಲಿಸ್ತಾ ಇದ್ದ ಈ ಏಪ್ಸ್ಗಳು 2 ಕಾಲ್ಗಳಿಂದ ಚಲಿಸೋಕೆ ಶುರು ಮಾಡ್ಕೊಳ್ತಾವೆ. ಇದೇ ಮನುಷ್ಯರಾಗೋಕೆ ಮುಖ್ಯ ಕಾರಣ.
ಮತ್ತು ಎರಡು ಎರಡು ಕಾಲ್ಗಳನ್ನು ಬಳಸಿ ಉಳಿದ ಎರಡು ಕೈಗಳನ್ನು ತಿನ್ನೋಕೆ ಬಳಸ್ತಾವೆ. ಸ್ನೇಹಿತರೆ, ಆಗಿನ ಸಮಯದಲ್ಲಿ ಇವುಗಳ ಮೆದುಳು ಚಿಕ್ಕದಾಗಿ ಇರ್ತಾ ಇತ್ತು. ಇವುಗಳ ದವಡೆಯ ಮೂಳೆಗಳು ಉದ್ದವಾಗಿ ಇರ್ತಾ ಇತ್ತು. ಆಗಿನ ಸಮಯದಲ್ಲಿ ಇವುಗಳ ಹಸಿ ಮಾಂಸಗಳನ್ನು ತಿಂತಾ ಇದ್ದವು. ಇದರಿಂದ ಅದಕ್ಕೆ ಅನುಗುಣವಾಗಿ ದವಡೆ ಮೂಳೆಗಳು ದೊಡ್ಡದಾಗಿ ಇರ್ತಾ ಇದ್ದವು. ನಂತರದ ದಿನಗಳಲ್ಲಿ ಕಲ್ಲುಗಳನ್ನು ಚೂಪಾಗಿಸಿ ಪ್ರಾಣಿಗಳನ್ನು ಬೇಟೆಯಾಡಲು ಕಲಿತಾರೆ. ಇದೇ ಸಮಯಕ್ಕೆ ಸಿಡಿಲಿನಿಂದ ಕಾಡುಗಳಲ್ಲಿ ಬೆಂಕಿ ಹೊತ್ತುಕೊಂಡು ಕಾಡಿನ ಪ್ರಾಣಿಗಳು ಸುಟ್ಟು ಬೀಳ್ತಾವೆ. ಅಲ್ಲಿಯವರೆಗೂ ಹಸಿ ಮಾಂಸವನ್ನೇ ತಿಂತಾ ಇದ್ದ ಇವರು ಮನುಷ್ಯರು ಮೊಟ್ಟ ಮೊದಲ ಬಾರಿಗೆ ಬೆಂಕಿಯಲ್ಲಿ ಸುಟ್ಟು ಬೆಂದಿರುವಂತಹ ಮಾಂಸವನ್ನು ತಿಂತಾರೆ. ಇದರಲ್ಲಿ ಇವರು ಮಾಂಸ ಇನ್ನಷ್ಟು ರುಚಿಯಾಗಿರೋದನ್ನು ಗಮನಿಸ್ತಾರೆ. ಆಗಿನಿಂದ ಇವರು ಸುಟ್ಟ ಮಾಂಸಗಳನ್ನು ತಿನ್ನಬೇಕು ಅಂದುಕೊಳ್ತಾರೆ. ಆದರೆ ಅವರಿಗೆ ಇನ್ನೂ ಬೆಂಕಿ ಹೇಗೆ ಹೊತ್ತಿಸೋದು ಅಂತ ಗೊತ್ತಿರಲ್ಲ. ಸ್ವಲ್ಪ ಕಾಲದ ನಂತರ ಒಂದು ಬೆಟ್ಟದ ಮೇಲಿಂದ ಕಲ್ಲುಗಳು ಬೀಳ್ತಾ ಇರೋದನ್ನು ಗಮನಿಸ್ತಾರೆ. ಬೀಳ್ತಾ ಇದ್ದಂತೆ ಕಲ್ಲುಗಳು ಬೇರೆ ಕಲ್ಲುಗಳಿಗೆ ಬಡಿದಾಗ ಸಣ್ಣ ಸಣ್ಣ ಕಿಡಿಗಳು ಬರೋದನ್ನು ನೋಡ್ತಾರೆ. ಇದನ್ನು ನೋಡಿ ಇವರು ಕೂಡ ಎರಡು ಕಲ್ಲುಗಳನ್ನು ಉಜ್ಜಿ ಬೆಂಕಿ ಹೊತ್ತಿಸೋದನ್ನು ಕಲಿತಾರೆ. ಆಗಿನಿಂದ ಈ ಮಾನವ ಬೇಯಿಸಿ ತಿನ್ನೋದನ್ನು ರೂಢಿ ಮಾಡ್ಕೋತಾನೆ. ಈ ಸುಟ್ಟ ಮಾಂಸ ಮೃದುವಾಗಿರುತ್ತದೆ. ಆದಿಮಾನವರು ಯಾವಾಗ ಸುಟ್ಟ ಮಾಂಸವನ್ನು ತಿನ್ನೋದಕ್ಕೆ ಶುರು ಮಾಡ್ತಾರೋ ಅವರ ದವಡೆಗಳಿಗೆ ಕೆಲಸ ಕಡಿಮೆ ಆಗೋಕೆ ಶುರುವಾಗುತ್ತೆ. ಇದರಿಂದ ಉದ್ದನೆಯ ದವಡೆ ಹೊಂದಿದಂಥ ಈ ಮಾನವನ ದವಡೆಗಳ ವಿಸ್ತೀರ್ಣ ಕಡಿಮೆ ಆಗ್ತಾ ಬರುತ್ತೆ. ಕಾಲಕ್ರಮೇಣವಾಗಿ ಇವರು ಬುದ್ಧಿವಂತಿಕೆಯನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಇನ್ನು ಸಾವಿರ ವರ್ಷಗಳು ಕಳೀತಾ ಇದ್ದಂತೆ ಬದಲಾವಣೆಗಳು ಆಗ್ತಾ ಆಗ್ತಾ ಕೊನೆಗೂ ಹೋಮೋಸೆಪಿಯನ್ಸ್ ಅನ್ನೋ ಜಾತಿಗೆ ಬರ್ತಾರೆ. ಅವರೇ ನಾವು ನರಮಾನವರು. ಮೊದಮೊದಲಿಗೆ ಭೂಮಿಯ ಮೇಲೆ ಹೋಮೋಸೆಪಿಯನ್ಸ್ಗಳ ಸಂಖ್ಯೆ ಕೇವಲ 15,000 ಇತ್ತು ಸ್ನೇಹಿತರೆ. ಆದರೆ ಈಗ 790 ಕೋಟಿಗಳವರೆಗೆ ಈ ಜನಸಂಖ್ಯೆ ಹೆಚ್ಚಾಗಿದೆ. ಬುದ್ಧಿವಂತರಾದ ಇವರೆಲ್ಲ ಆಫ್ರಿಕಾ ಕಾಡುಗಳಿಂದ ಆಹಾರಕ್ಕಾಗಿ ವಲಸೆ ಹೋಗೋದನ್ನ ಗುಂಪು ಗುಂಪಾಗಿ ಶುರು ಮಾಡ್ತಾರೆ. ಇದರಿಂದ ಪ್ರಪಂಚದಲ್ಲಿ ಎಲ್ಲ ಕಡೆ ಮಾನವನ ಹುಟ್ಟು ಶುರುವಾಗುತ್ತೆ. ಬುದ್ಧಿವಂತನಾದ ಈ ಮಾನವ ಒಂದೊಂದು ಗುಂಪುಗಳನ್ನು ಮಾಡಿಕೊಂಡು ಒಂದು ನಿರ್ದಿಷ್ಟ ಜಾಗದಲ್ಲಿ ಬದುಕೋಕೆ ಶುರು ಮಾಡ್ತಾನೆ. ನಿಧಾನವಾಗಿ ಸ್ವಾರ್ಥ ಬುದ್ಧಿಗೆ ತಿರುಗಿ ರಾಜ್ಯ ರಾಜ್ಯಗಳನ್ನು ಸ್ಥಾಪಿಸ್ತಾನೆ. ಮೇಲ್ಜಾತಿ ಕೆಳಗ ಜಾತಿಗಳನ್ನು ಹುಟ್ಟಾಕ್ತಾನೆ. ನಿಧಾನವಾಗಿ ಆಧುನಿಕ ಯುಗವನ್ನು ಸೃಷ್ಟಿ ಮಾಡ್ತಾನೆ. ಆದರೆ ಕೆಲವು ದೊಡ್ಡ ಕಾಡುಗಳಲ್ಲಿ, ಅಂದರೆ ಅಂಡಮಾನ್ ಅಂತಹ ದ್ವೀಪಗಳಲ್ಲಿ ಈಗಲೂ ಬಟ್ಟೆನೇ ಹಾಕೋಕೆ ಬರದಂತೆ ಹೊರ ಜಗತ್ತಿನ ಬಗ್ಗೆ ಗೊತ್ತೇ ಇಲ್ಲದಂಥ ಜನರಿದ್ದಾರೆ. ಅಂಡಮಾನ್ ದ್ವೀಪಗಳಲ್ಲಿ ಇರೋ ಈ ಜನಾಂಗವನ್ನ ಸೆಂಟಿನೆಲ್ ಜನಾಂಗ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಸ್ವಲ್ಪ ಮಟ್ಟಿಗೆ ವಿಡಿಯೋ ಇಷ್ಟ ಆದರೂ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ.